ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಾ ಇರೋ ವಿಡಿಯೋದಲ್ಲಿ ವಿಶೇಷವಾಗಿರೋ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಸರ್ವ ರೋಗಕ್ಕೂ ಇಲ್ಲಿ ಪರಿಹಾರ ಇದೆ. ಯಾವ ದೇವಸ್ಥಾನ ಅಂತ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಇದು ಯಾವ ದೇವಸ್ಥಾನ ಅಂದರೆ ಅರೆಯೂರು ವೈದ್ಯನಾಥೇಶ್ವರ ಅಂತ. ಇಲ್ಲಿ ಬಂದು ಒಂದು ಸತಿ ಇಲ್ಲಿ ನೀವು ದೇವಸ್ಥಾನ ದರ್ಶನ ಮಾಡಿದ್ರೆ ಇಲ್ಲಿ ನಿಮಗೆ ಎಂಥ ಕಾಯಿಲೆ ಇದ್ದರೂ ಇಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ಯಾವುದೇ ಕಾಯಿಲೆ ಇದ್ರೂ, ಕ್ಯಾನ್ಸರು, ಆಸ್ತಮಾ, ಎನಿ ಒನ್ ಯಾವುದಾದ್ರೂ ಕಾಯಿಲೆ ಇದ್ದರೂ ಇಲ್ಲಿ ನೀರು ಹಾಕಿಸ್ಕೊಂಡ್ರೆ ಪರಿಹಾರ ಆಗುತ್ತೆ. ನೋಡಿ, ಈ ಥರ 3 ವಾರ, 5 ವಾರ ನಿಮ್ಗೆ ಹೇಗೆ ಅನುಕೂಲ ಬೇಕೋ ಆ ಥರ ಬಂದಿಲ್ಲಿ ನೀರು ಹಾಕಿಸ್ಕೊಂಡು ದೇವ್ರ ದರ್ಶನ ಮಾಡಿ ಇಲ್ಲಿ ಹರಕೆ ಮಾಡಿದ್ರೆ ನಿಮ್ಮ ಕಷ್ಟ ಎಲ್ಲ ಬಗೆಹರಿಯುತ್ತೆ. ಇಲ್ಲಿ ವೈದ್ಯನಾಥೇಶ್ವರ ಅಂತ ದೇವ್ರಿಗೆ ಹೇಗೆ ಹೆಸರು ಬಂತು ಅಂದರೆ, ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಯವರಿಗೆ ಒಮ್ಮೆ ಬೆನ್ನು ಪಾಣಿಯಾಗಿರುತ್ತದೆ. ಇಲ್ಲಿ ಒಮ್ಮೆ ಬಂದು ಸ್ವಾಮಿಯ ದರ್ಶನ ಮಾಡ್ತಿದ್ದಂಗೆ ಸಿದ್ಧಲಿಂಗೇಶ್ವರ ಸ್ವಾಮಿಯವರಿಗೆ ಬೆನ್ನು ಪಾಣಿಯಾಗಿರೋದು ನಿವಾರಣೆಯಾಗುತ್ತೆ. ಆವಾಗಿಂದ ಇಲ್ಲಿ ವೈದ್ಯನಾಥೇಶ್ವರ ಅಂತ ಹೆಸರು ಬರುತ್ತೆ. ಇಲ್ಲಿಗೆ ಬಂದು ಒಮ್ಮೆ ಭೇಟಿ ಕೊಟ್ಟು ನೀವು ನಿಮ್ಮ ಕಷ್ಟ ಏನೇ ಇದ್ದರೂ ಇಲ್ಲಿ ಬಗೆಹರಿಸ್ಕೊಬೋದು. ವೈದ್ಯನಾಥೇಶ್ವರ ಅಂತ ಅರಿಯೂರ ಹತ್ರ ಬರುತ್ತೆ. ಬಂದು ಇಲ್ಲಿ ಹರಕೆ ಕಟ್ಕೊಂಡು ನೀರು ಹಾಕಿಸ್ಕೊಂಡ್ರೆ ನಿಮ್ಮ ಕಷ್ಟ ಮತ್ತು ಕಾಯಿಲೆ ಏನೇ ಇದ್ರೂ ಬಗೆಹರಿಯುತ್ತೆ ಇಲ್ಲಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ತೊಟ್ಲು ಕಾಣಿಸ್ತಿದೆಯಲ್ಲ, ಇಲ್ಲಿ ಮಕ್ಕಳಿಲ್ಲ ಅಂದವ್ರಿಗೆ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಮಕ್ಕಳಾಗುತ್ತೆ. ಮತ್ತು ಅಲ್ಲಿ ನಿಮ್ಗೇನು ಅನುಕೂಲ ಆಗುತ್ತೋ ಅಲ್ಲಿ ತೊಟ್ಲೊಳಗೆ ಹಾಕ್ಬೋದು. ಇಲ್ಲಿ ದೇವಸ್ಥಾನದ ಪದ್ಧತಿ ಆ ಥರ ಇರುತ್ತೆ. ಇಲ್ಲಿ ವೆಹಿಕಲ್ ನಿಲ್ಸೋಕ್ಕೆಲ್ಲ ತುಂಬ ಅನುಕೂಲ ಇದೆ. ನೋಡಿ, ಪಾರ್ಕಿಂಗು ಜಾಗ ಇದೆ, ಏನು ತೊಂದರೆ ಇಲ್ಲ. ಗಾಡಿ ಕಾರಲ್ಲಾದರೂ ಬರ್ಬೋದು ನೀವು. ಬಸ್ ಅನುಕೂಲನೂ ಇದೆ ಇಲ್ಲಿ, ಗೌರ್ಮೆಂಟ್ ಬಸ್ ಬರ್ತಿದೆ. ಟೈಮಿಂಗ್ಸ್ ನೋಡ್ಕೊಂಡು ನೀವು ಬರ್ಬೋದು. ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಇದೆ, ಪ್ರಸಾದ ಇದೆ ಇಲ್ಲಿ. ನಿಮಗೆ ಎಷ್ಟು ಕಾಣಿಕೆ ರೂಪದಲ್ಲಿ ಹಾಕ್ಬೋದು ಇಲ್ಲಿ ಹಾಕ್ಬೋದು. ಊಟನೂ ಸಿಗುತ್ತೆ ಇಲ್ಲಿ, ಎನಿ ಟೈಮ್ ಊಟ ಸಿಗುತ್ತೆ. ಬಿಸಿ ಬಿಸಿಯಾಗಿರೋದು ಊಟ, ಪ್ರಸಾದ ಸಿಗುತ್ತೆ ಇಲ್ಲಿ. ಬೇಕಾದ್ರೆ ನೀವು ಕಾಣಿಕೆ ರೂಪದಲ್ಲಿ ಹುಂಡಿಗೆ ಹಾಕ್ಬೋದು ಇಲ್ಲೂ ನೀವು. ನಿಮ್ಮ ಅನುಕೂಲ, ನಿಮಗೆ ಎಷ್ಟಾಗುತ್ತೋ ಅಷ್ಟು ದುಡ್ಡು ಹಾಕ್ಬೋದು. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಹೊಸ ಚಾನಲ್ಲು, ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. Thank you.